ಅಂತ ಒಂದು ಸಂದರ್ಭದಲ್ಲಿ ಬಹಳ ಇವತ್ತು ನಾವೆಲ್ಲ ನೋಡಬೇಕು, ದಕ್ಷಿಣ ಕನ್ನಡ ಯಾವ ಹಳ್ಳಿಗಳಿಗೆ ಹೋದ್ರು ಅಲ್ಲಿ ಜೈನರ ಬಸದಿ ಇದೆ. ಇದನ್ನು ಈಗ ಬೇರೆ ಬೇರೆ ರೀತಿಯಲ್ಲಿ ಒಳಗೆ ಹಾಕೊಂಡು ಅದು ದೇವ ದೇವಸ್ಥಾನದ ರೂಪದಲ್ಲಿ ಹಾಕ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ಇವತ್ತು ಅವರು ಹೇಳಿದ ಮಾತು ಏನಿದೆ ಅದನ್ನು ಅವರು ಹಿಂತೆಗೆದುಕೊಳ್ಳಬೇಕು. ಅವರು ಹಿಂತೆಗೆದುಕೊಳ್ಳುವವರೆಗೆ ನಾವು ಬಿಡುವುದಿಲ್ಲ. ಪ್ರತಿ ಸಲ ನಾವು ಹೀಗೆ ಅವರ ವಿರುದ್ಧ ಮಾತನಾಡಿ ನಮ್ಮ ಒಂದು ಧರ್ಮವನ್ನ ರಕ್ಷಿಸಬೇಕು, ನಮ್ಮ ಧರ್ಮ ಧರ್ಮವು ರಕ್ಷಣೆ ಆಗಬೇಕು. ಇದಕ್ಕಾಗಿ ನಾವೆಲ್ಲ ಇನ್ನೂ ಇಡೀ ದಿವಸ ಹೋರಾಟ ಮಾಡುವಂತ ಸಂದರ್ಭ ಬರಬಾರ್ದು. ಅದು ಬಂದ್ರೆ ಖಂಡಿತ ನಾವು ಇನ್ನು ಬಿಡುವುದಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರೆ ನಮ್ಮ ಜೈನ್ ಮಿಲನ್ನ ಅಧ್ಯಕ್ಷರಾದ ರತ್ನಾಕರ್ ಜೈನ್ ಅವರು ವ್ಯವಸ್ಥೆಯನ್ನು ಮಾಡಿದ್ರು, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಕೂಡ ವಂದಿಸಿ, ಹಾಗೆ ಪತ್ರಕರ್ತ ನಿಮಗೆ ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜಿನೇಂದ್ರ. ಜಗದೀಶ್ ಅಧಿಕಾರಿ ಅವರಿಂದ ಎರಡು ಮಾತು.
ಇಲ್ಲಿ ಸೇರಿದಂತ ಎಲ್ಲ ಜೈನ ವಂಶ, ಜೈನ ಸಮಾಜದ ಬಂಧುಗಳೇ, ಇತರ ಸಹೋದರರೇ, ಪತ್ರಕರ್ತ ಸಹೋದರರೇ, ಬಹಳ ಆತ್ಮೀಯರಿದ್ದೀರಿ ಎಲ್ಲರೂ. ಹಾಗೆ ಜೈನ ವಂಶದ ಬಗ್ಗೆ, ಜೈನ ಸಮಾಜದ ಬಗ್ಗೆ ತಾವೆಲ್ಲ ನೋಡಿದ್ದೀರಿ. ನಾವು ಯಾರಿಗಾದ್ರೂ ಅನ್ಯಾಯ ಮಾಡಿದ್ದುಂಟ? ಅಹಿಂಸಾ ವಿಚಾರದಲ್ಲಿ ಅಹಿಂಸಾವಾದಿಗಳಾಗಿ ಎಲ್ಲರನ್ನ ಒಂದೇ ದೃಷ್ಟಿಯಲ್ಲಿ ಒಂದೇ ನಿಟ್ಟಿನಲ್ಲಿ ನೋಡಿದವರು, ಯಾವ ಜಾತಿ ಧರ್ಮದವರನ್ನ ಬೇರೆ ರೀತಿಯಲ್ಲಿ ವಕ್ರ ದೃಷ್ಟಿಯಲ್ಲಿ ನೋಡಿದವರು ಜೈನ ವಂಶದವರಲ್ಲ. ಎಷ್ಟೇ ಭೂ ಸುಧಾರಣೆಯಿಂದ ಹಿಡಿದು ಬೇರೆ ಬೇರೆ ವಿಚಾರದಲ್ಲಿ ಎಷ್ಟೇ ಹೊಡೆತ ಬಿದ್ದರೂ ಜೈನನ್ಗೆ ವಿಸ್ಮಯಂ ನಾಸ್ತಿ. ಎಷ್ಟು ಹೊಡೆತ ಇದ್ರೂ ನಾವು ನಮ್ಮ ಆತ್ಮಬಲದಿಂದ ನಾವು ನಡೀತಾ ಇದ್ದೇವೆ. ನಮ್ಮಷ್ಟಕ್ಕೆ ಗೌರವಪೂರ್ವಕವಾಗಿ ನಮ್ಮ ಶ್ರದ್ಧಾ ಕೇಂದ್ರಗಳ ವಿಚಾರಧಾರೆಯಲ್ಲಿ ಯಾವುದೇ ಶ್ರದ್ಧಾ ಕೇಂದ್ರಗಳಿರ್ಬೋದು, ಅದನ್ನು ಒಂದೇ ರೀತಿಯಲ್ಲಿ ಕೊಂಡೋಗುವಂತ ಎಲ್ಲರನ್ನ ವಿಶ್ವಾಸಕ್ಕೆ, ದೈವಾಲಯ ಇರ್ಬೋದು, ದೇವಾಲಯ ಇರ್ಬೋದು, ಯಾವುದೇ ದೇವಸ್ಥಾನಗಳಿರ್ಬೋದು, ಎಲ್ಲರೂ ಎಲ್ಲವ ಜೈನ ಸಮಾಜದ ಆಡಳಿತೆಯಲ್ಲಿದೆ, ಬಂಟರ ಸಮಾಜದ ಆಡಳಿತದಲ್ಲಿದೆ, ಬಿಲ್ಲವ ಸಮಾಜದ ಆಡಳಿತ, ಒಗ್ಗಟ್ಟಿನಲ್ಲಿ ನಾವು ಎಲ್ಲವನ್ನ ಹಿಡ್ಕೊಂಡು ಹೋದವರು. ಈ ದೃಷ್ಟಿಯಲ್ಲಿ ಯಾವನೋ ಒಬ್ಬ ಆ ಒಳ್ಳೆಯ ದಿವಸ, ಚೌತಿಯ ದಿವಸ ಒಳ್ಳೆಯ ದಿನ, ಗಣೇಶನನ್ನ ನಾವು ನಾವು ಪೂಜಿಸ್ತೇವೆ, ಎಲ್ಲರೂ ಪೂಜಿಸ್ತಾರೆ. ಆ ದಿವಸ ಭಾಷಣದಲ್ಲಿ ಜೈನ ವಂಶದ ಬಗ್ಗೆ ಮಾತಾಡುವಂಥದ್ದು, ಜೈನರ ಬಗ್ಗೆ ಮಾತಾಡುವಂಥದ್ದು, ಒಂದೇ ಒಂದು ಕೂದಲಿನಷ್ಟು ಯೋಗ್ಯತೆ ಇಲ್ಲದಂತಹ ಮನುಷ್ಯ ಹುಚ್ಚು ನಾಯಿಯ ತರ ಮಾತಾಡ್ತಾನಲ್ವಾ, ಅವನಿಗೆ ಮಾನ ಮರ್ಯಾದೆ ಗೌರವ ಏನಾದ್ರೂ ಇದೆ? ಇದೊಂದು ಅಭ್ಯಾಸ ಆಗಿ ಹೋಗಿದೆ. ಧರ್ಮದ ಪ್ರಚಾರವನ್ನ ಗಿಟ್ಟಿಸಿಕೊಳ್ಳಿಕ್ಕಾಗಿ ತಾನೊಬ್ಬ ದೊಡ್ಡವರಿಗೆ ಬೈದ್ರೆ, ದೊಡ್ಡವರ ವಿಚಾರದಲ್ಲಿ ಮಾತಾಡಿದ್ರೆ, ಸುರೇಶ್ ಬಳ್ಳಾಲ್ರು ಒಂದು ದೊಡ್ಡ ಮನುಷ್ಯ, ದೊಡ್ಡ ಮನೆತನದವರು, ರಾಜವರ್ಮಣ್ಣ ಇದ್ದಾರೆ, ನಮ್ಮ ರಾಜೇಂದ್ರ ಇದ್ದಾರೆ, ಇವರಿಗೆ ನಾನು ಹೇಳಿದ್ದು, ನಾನು ಅವರಿಗೆಲ್ಲ ಬೈದ್ರೆ ನಾನು ದೊಡ್ಡ ಜನ ಆಗ್ತೇನೆ ಅಂತ. ಖಂಡಿತವಾಗಿ ಅದು ತಪ್ಪು ಕಲ್ಪನೆ, ಅದರಲ್ಲಿ ನಾನೇ ಸಣ್ಣ ಆಗುದು. ಇದನ್ನ ಬೈಯುವವರು ತಿಳಿದು ತಿಳಿದುಕೊಳ್ಬೇಕು. ಈ ಮರವಡಿ ಇರ್ಬೋದು, ಮತ್ತೊಬ್ಬ ಇರ್ಬೋದು, ನಮ್ಗೆ ನಮ್ಮ ವಂಶಕ್ಕೆ ನಮ್ಮ ಸಮಾಜಕ್ಕೆ ಅದು ಲೆಕ್ಕನೇ ಅಲ್ಲ. ನಾವು ಹುಚ್ಚು ನಾಯಿ ಬೊಗಳಿದ್ರೆ ನಾವು ಅದರ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಈಗ ಈಗ ಬಹಳ ಅತಿರೇಕ ಆಗ್ತಾ ಉಂಟು. ಆ ನಿಟ್ಟಿನಲ್ಲಿ ಯಾವುದೇ ವಿಚಾರಧಾರೆಯಲ್ಲಿ ಇವತ್ತಿನ ದಿನ ಸಮಾಜ ಎಲ್ಲ ಒಟ್ಟಾಗಿದೆ. ಇವತ್ತಿನ ಮೂಡು ಈ ಭಾರತ ದೇಶದಲ್ಲಿ ಭಾರತ ಅಂತ ಹೆಸರು ಬಂದಿದ್ರೆ ಅದು ಜೈನರಿಂದ. ಎಷ್ಟೋ ರಾಜವಂಶಗಳು ಆಳಿದಂತ ಯಾವುದೇ ರಾಜವಂಶ ತೆಗೆದ್ರು, ಅರಸು ಮನೆತನ ತೆಗೆದ್ರು, ಗುತ್ತು ಬೀಡಿನವನ್ನು ತೆಗೆದ್ರು, ಜೈನ ಹಿಸ್ಟ್ರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಇಡೀ ದೇಶದಲ್ಲಿದೆ. ಮಾಗಧ ಸಾಮ್ರಾಜ್ಯದಿಂದ ಇದ್ದು ಅಶೋಕ ಚಕ್ರವರ್ತಿ, ಕೃಷ್ಣದೇವರಾಯ, ದಕ್ಷಿಣ ಕನ್ನಡ ಜಿಲ್ಲೆಯ ಏಳು ಅರಮನೆಗಳು, ರಾಣಿ ಅಬ್ಬಕ್ಕ ದೇಶಕ್ಕಾಗಿ ಪ್ರಥಮ ಮಹಿಳೆ ಜೈನ ರಾಣಿ ಅಂತ ಹೇಳಿದ್ರೆ ಎಲ್ಲರ ರಾಣಿ ದೇಶಾರ್ಪಣೆಗಾಗಿ ದೇಹದ ದಾನವನ್ನು ತ್ಯಾಗ ಮಾಡಿದವರು. ಇವತ್ತಿನ ದಿವಸದಲ್ಲಿ ಭಾರತ ದೇಶದಲ್ಲಿ ಮೂವತ್ತ ನಾಲ್ಕು ಎಷ್ಟು ರಾಜರೇ ಮೂವತ್ತ ನಾಲ್ಕು ಪರ್ಸೆಂಟ್ ಈ ಟ್ಯಾಕ್ಸ್ ಏನಿದೆ ಅದು ಜೈನರ ವ್ಯವಹಾರದಲ್ಲಿ ನಡೆಯುವಂಥದ್ದು. ನಾವು ಮೈನಾರಿಟಿ ಇರ್ಬೋದು ಸ್ವಾಮಿ, ಡೈಮಂಡ ಬೇರೆ ಬೇರೆ ಜಾತಿಗಳು ತುಳು ಕೇರಳ ಮಾತ್ರ ಜೈನರ ವಂಶ ಕಮ್ಮಿ, ನಾಗೆ ಪುಲ್ ಬಾರಿ ಕಮ್ಮಿ ಆಗ್ತದೆ. ನಾಗೆ ತುಂತುಂಡ ಕಾಳಿಗೆ ಕುಂಚಿಂಡ ದಾನೆ ಬದುಕರ ಸಾಧ್ಯ ಉಂಟ. ಅಂಚಿನವಳು ಜೈನರನ ಆ ಈಚಿನ ಬಂತೇನೆ ಎಡೆತ್ತ ಮಿತ್ತು ಕಾರ್ದೀಪನಂಚಿನ ಕೆಲಸ ಎಡ್ಡೆ ಜಾಲಿ ಕಟ್ಟದ ಮಿತ್ತು ಕಾರ್ದೀಪ ಎಳಿಲಿ ಒಂದು ವಿನಾಶ ಕಾಲ ಏನಾದ್ರು ಒಂದು ಪಾತ್ರ ಯಾರು ಬಂದಿರು ಖಂಡಿತವಾದ ಒಂದು ಎಡ್ಡೆ ಆಗುದು. ಒಂದು ಎಂಗ್ಲಲ್ಲಿ ಕೆಳಗರ ಪೋಯಿನ ಹತ್ರ ಒಂದು ಖಂಡಿತ ನನ್ನ ದುಂಬದ ದಿನೊಟ್ಟು ಈ ಅಹಿಂಸಾವಾಹಿನಿ ವಿಚಾರದಲ್ಲಿ ನಮ್ಮ ಹೋರಾಟ ಇತ್ತಂಡಲ್ಲ, ನಮ್ಮ ವೈಕಲ ಬಿರಜಾರ್ನಕಲ ಬಲತ್ತ ಕೈಟ್ ಖಡ್ಗ, ದತ್ತ ಕೈಟ್ ಗುರಾಣಿ ಬತ್ತದ ಆಡಳಿತ ಮಲ್ಪುನಂಚಿನ ರಾಜವಂಶದಂಚಿನ ನಮ್ಮ ವಂಶದಗಳು ಕ್ಷತ್ರಿಯಲ್ಲ ಅಂತ ರಾಜವಂಶದಾಗಲ್ಲ. ಅಂಚಾದ ವಿರೋಧ ಜಾರನ ಪ್ರಶ್ನೆ ಇಜ್ಜಿ, ಪೋಡಿನ ಪ್ರಶ್ನೆ ಅಲ್ಲ. ಪೋಡಿ ಎನ್ಪುನ ಇಂಚಿನಲ್ಲಿ ಸಂವಿಧಾನ ಬೊಕ್ಕ ಕಾನೂನುಗು ಏಪಲ ಗೌರವ ಕೊರ್ಪ ನಮ್ಮ ಉನೇನ ನಮಕ್ ನೆರ್ಪುನಗಳು ಆಲೋಚನೆ ಮಲ್ಪಡು. ದುಂಬುದ ದಿನಟ್ಟು ಖಂಡಿತವಾಯಿನ ಕಠಿಣವಾಯಿನ ಅಂಚಿನ ಕ್ರಮ ಬೊಕ್ಕೊಂಜಿ ಹೆಚ್ಚಿನ ಇಡೀ ಇಂಡಿಯಾದ ದಕ್ಷಿಣ ಕನ್ನಡ ಜಿಲ್ಲೆಯ ಸಮೇತ ವಕೀಲರ ಭಾರಿ ಜನ ಉಳ್ಳೇರು. ನಮ್ಮನ ವಂಶಡು ನಮ್ಮನ ಜಾತಿ ಜಾತಿದ ವಿಚಾರ ಮಾತಿರ್ತೇನೆ. ಧರ್ಮದ ವಿಚಾರ ಏನೆಲ್ಲ ಅಡ್ಡ ಬಂದಾಗ ವಾ ಧರ್ಮದಾಗಲಿ ಆಗಲಿ ಬೇಜಾರು ಆಪುಂಡೆ. ಒರಿಯನ ವೈಕು ಬೇಜಾರು ಮಾತೆರೆಗೆ ನೆರ್ಪುನ ಸಮತ್ತು ಒರಿಯಾಗಿ ನೆರ್ಪುನಲ ಈ ಕ್ಷುಲ್ಲಕ ವಾಯನ ಜನ ಉಂಡು. ನೆರ್ಪುನ ಅಕ್ಷಮ್ಯ ಅಪರಾಧ. ದುಂಬುದ ದಿನೊಟ್ಟು ಹೋರಾಟದ ಜೊತೆ ಜೊತೆಗೆ ಪ್ರತಿ ಪೊಲೀಸ್ ಸ್ಟೇಷನ್ ಇಲ್ಲ ವಕೀಲರೇ ಇಲ್ಲ ಒಂಜಿ ಪುದರ್ ಬೈನೆ ವಕೀಲರೇ ಐನೈದು ಕೇಸ್ ಆಜಂತ ಮಿತ್ತು ಪಾಡುವ ಒಂದೇ ತಿಮರೋಡಿನ ಮಿತ್ತು ಪ್ರಾಪ್ತಿ ಕೋರ್ಟುಡೆ ಕೂಲಿಗೆ ಸೈಯೋಡ ಇಂಚಿನ ಕೆಲಸ ಮಲ್ದೊಂದು ಪೋಯಿ ಆ ದೇವರನ ಮಂಜುನಾಥ ಸ್ವಾಮಿನ ಕದ್ರಿ ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಪದ್ಮಾವತಿ ಅಮ್ಮ, ಪೂರ ಧರ್ಮ ದೇವರ ಧರ್ಮ ದೇವತೆಯನ್ನ ಅನುಗ್ರಹ ನಮಕ್ ಖಂಡಿತ ಉಂಟು. ನಮ್ಮ ಏಪಲ ಸಂಸ್ಕಾರಯುತವಾದ ಜೀವನ ಮಂದಿರಗಳು ಇನಿಕ್ ಎಸ್ ಪಿ ಆಫೀಸ್ಗೆ ಅಭಯಚಂದ್ರರು ಉಳ್ಳೇರು, ಕೃಷ್ಣರಾಜರು ಉಳ್ಳೇರು, ಮಾತೆಲ್ಲ ಸಮಾಜದ ಅರಮನೆ ಮೂರು ಗುತ್ತದಾಗ ಮಾತ ಉಳ್ಳೇರು. ಒಟ್ಟಾದ ನಮ್ಮ ಶಾಂತಿಯುತವಾದ ಮೌನೋಡು ಪ್ರೀತಿ ವಿಶ್ವಾಸೋಡು ನಮ್ಮ ಮುಂದುವರಿಕೆ ಅಂತ ವಿಚಾರ ಪಂದು ಎನ್ನ ಪಾತ್ರದಂತ. ಜೈ ಜಿನೇಂದ್ರ.